ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸೆಕೆಂಡ್ ಹ್ಯಾಂಡ್ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಅದಕ್ಕೆ ಒಂದು ಹಾಯ್ ಅಂತ ಮೆಸೇಜ್ ಹಾಕಿಬಿಟ್ಟು ನಿಮ್ಮದು ಗಾಡಿ ಯಾವುದಾದ್ರೂ ಕೊಡೋದಿತ್ತಪ್ಪ ಅಂತಂದ್ರೆ ಅದಕ್ಕೆ ಶೇರ್ ಮಾಡ್ಬೋದು. ಯಾಕಂದ್ರೆ ಕಾಲ್ ಮಾಡೋಕ್ಕೆ ಯಾರೂ ಹೋಗಬೇಡಿ, ಯಾಕಂದ್ರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರ್ತೀವಿ, ಬೇಜಾರಾಗಬಾರ್ದು ಅಂತ ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ನೀವು ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿದ ಮೇಲೆ ನಾನು ಫ್ರೀ ಮಾಡ್ಕೊಂಡು ನಿಮ್ಗೆ ಕಾಲ್ ಮಾಡ್ತೀನಿ. ಕಾಲ್ ಮಾಡಿಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸ್ ಎಲ್ಲ ಕೇಳ್ತೀನಿ. ಕೇಳಿಬಿಟ್ಟು ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ. ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು. ಅದು ಯೂಟ್ಯೂಬ್ ಚಾನಲ್ ಏನೋ ಪ್ರಾಬ್ಲಮ್ ಆಗಿದೆ, ಬಂದ್ ಆಗಿದೆ. ಅದಕ್ಕೆ ಮತ್ತೊಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ. ಆಲ್ರೆಡಿ ನಾನು ವಾಯ್ಸ್ ಯಾರ್ಯಾರಿಗೆಲ್ಲ ಕೇಳ್ತೀರ, ಫಸ್ಟ್ ಯೂಟ್ಯೂಬ್ ಚಾನಲ್ ಯಾರು ನೋಡಿದ್ದೀರಾ ಅವರೆಲ್ಲ ನಾನು ವಾಯ್ಸ್ ಕೂರ್ತು ಹಿಡಿದು ಸಬ್ಸ್ಕ್ರೈಬ್ ಮಾಡ್ತಾರೆ. ಇನ್ನು ಹೊಸೊಬ್ಬರೆಲ್ಲ ಯಾರ್ಯಾರು ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಾನು ಫಸ್ಟ್ ಯೂಟ್ಯೂಬ್ ಚಾನಲ್ ಏನೋ ಪ್ರಾಬ್ಲಮ್ ಆಗಿ ಬಂದಾಗಿದೆ, ಅದಕ್ಕೆ ಮತ್ತೊಂದು ಮಾಡಿದ್ದೀನಿ. ಇನ್ನು ಓನರೆಲ್ಲ ಏನೇನು ಹೇಳಿದ್ದಾರೆ ಅಂತ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಹಲೋ sir, ಇದು ಮಾರುತಿ ಗಾಡಿ ಹಾಕಿದ್ರಲ್ಲ ರೀ, ಸುಜುಕಿದು ಈಕೋ?
ಹಾಂ, ಈಕೋ ವೆರ್ಸಾ ಅಣ್ಣ ಇದು.
ಓಕೆ.
ಬಂದು 2008 ಮಾಡಲು.
ಹಾಂ ರೀ.
ನಾವು ತರ್ಡ್ ಪಾರ್ಟಿ.
ಹಾಂ ರೀ.
ಗಾಡಿ ರನ್ನಿಂಗ್ ಬಂದು 95 ಆಗೈತೆ.
95,000 ರನ್ನಿಂಗ್ ಐತ್ರಿ ಗಾಡಿ?
ಹಾಂ, ಮತ್ತು ಫ್ರಂಟು ಎರಡು ಹೊಸ ಟೈರು.
ಹಾಂ ರೀ.
90,000 ಕಿಲೋಮೀಟ್ರ್ ಓಡೈತೆ.
95 ಅಲ್ಲ, 90,000 ಕಿಲೋಮೀಟ್ರ್ ಓಡೈತೆ ರೀ?
90 ಓಡೈತೆ. ಫ್ರಂಟ್ ಅವು ಎರಡು ಬಂದು ಹೊಸ ಟೈರು, ಒಂದು ತಿಂಗಳಾಯ್ತು ಹಾಕ್ಸಿ.
ಹಾಂ ರೀ.
Back 65%, 7%, 70% ಐತೆ.
ಓಕೆ ರೀ.
FC ಬಂದು 4.5 ವರ್ಷ ಐತೆ ಇನ್ನು.
ವೈಟ್ ಬೋರ್ಡ್ ಏನು ರೀ ಗಾಡಿ?
ಹಾಂ, ವೈಟ್ ಬೋರ್ಡ್, ಓನ್ ಯೂಸ್ ಗಾಡಿ ಅಣ್ಣ. 7 ಸೀಟ್ರ್ ಗಾಡಿ. ಹಾಂ, ಇನ್ಸೂರೆನ್ಸ್ ಬಂದು 10 ತಿಂಗಳೈತೆ.
ಇನ್ಸೂರೆನ್ಸ್ನು 10 ತಿಂಗಳು ಐತ್ರಿ?
10 ತಿಂಗಳೈತೆ ಅಣ್ಣ. ಹಾಸನ ಪಾಸಿಂಗು, 13 ಪಾಸಿಂಗ್, 13 ಪಾಸಿಂಗು, ಮೈಸೂರು ರಿಜಿಸ್ಟ್ರೇಷನ್ ಐತೆ ಈಗ. ಹಾಂ, ಗಾಡಿ ಈಗ ಸೇಲ್ ಮಾಡ್ತಾ ಇದ್ದೀವಿ. ಮೈನರ್ ಕೆಲಸನೂ ಏನಿಲ್ಲ, ಫುಲ್ ಕಂಡೀಷನ್ ಗಾಡಿ. ಸ್ಟಾರ್ಟ್ ಮಾಡಿದ್ರೂ ಸೌಂಡೇ ಕೇಳಲ್ಲ, ಆ ಮಟ್ಟಿಗೆ ಐತೆ ಗಾಡಿ. ಶೋರೂಮ್ ಕಂಡೀಷನಲ್ಲಿ ಐತೆ ಗಾಡಿ.
ಓಕೆ, ಏನು ಆಕ್ಸಿಡೆಂಟು ಈ ಥರ ಏನಾಗಿಲ್ಲ, ರೀಪೇಂಟು ಅಂತ?
ಎಲ್ಲೂ ಇಲ್ಲ ಅಣ್ಣ. ರೀಪೈಂಟ್ ಆಗಿಲ್ಲ, ಲೋನ್ ಇಲ್ಲ, ಒಂದು ಕೇಸ್ ಇಲ್ಲ, ಎಂಥದ್ದು ಇಲ್ಲ.
ಓಕೆ, ನೀವು ತರ್ಡ್ ಓನರು?
ನಾವು ತರ್ಡ್ ಓನರು.
ಇವಾಗ ತೊಗೊಳೋರು ಫೋರ್ತ್ ಓನರು?
ಹಾಂ.
ಇದಕ್ಕೇನು ಇದು ಹಾಕ್ಸಿರೇನು ರೀ ಸರ್, ಇದಕ್ಕೆ CNG ಐತಿ, ಈ ಥರ ಏನು ಹಾಕ್ಸಿರೇನು ರೀ?
CNG ನಾವು ಹಾಕ್ಕೊಂಡಿಲ್ಲ ಅಣ್ಣ, ಫುಲ್ ಪ್ಯೂರ್ ಪೆಟ್ರೋಲ್ ಇರೋದು. ಫಿಟ್ ಮಾಡಿಸ್ಕೊಳ್ಳಂಗಿದ್ರೆ ಎಕ್ಸ್ಟ್ರಾ ಅಮೌಂಟ್ ಅವ್ರು ಕೊಟ್ಟು ಫಿಟ್ ಮಾಡಿಸ್ಕೋಬೋದು CNG.
Okay, ನೀವು ಮಾತ್ರ ಪೆಟ್ರೋಲಲ್ಲಿ ಓಡಿಸ್ತಾ ಇದ್ದೀರಿ ಇವಾಗ?
ಹಾಂ, ಪ್ಯೂರ್ ಪೆಟ್ರೋಲಲ್ಲಿ ಓಡಿಸ್ತಾ ಇದ್ದೀವಿ. 15 16 ಮೈಲೇಜ್ ಬರ್ತೈತೆ.
16 ತನಕ ಮೈಲೇಜ್ ಬರ್ತೈತೆ ರೀ?
ಹಾಂ.
ಓಕೆ ಸರ್, ಓಕೆ. ಗ್ಲಾಸ್ ಹೊತ್ತೆಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ? ಸ್ಕ್ರ್ಯಾಚಸ್ಸು ಈ ಥರ ಏನಿಲ್ಲ ನಿಮ್ಮ ಗಾಡಿ?
ಗ್ಲಾಸು ಎಲ್ಲ ಒಂದು ಫಾಲ್ಟ್ ಇಲ್ಲ ಅಣ್ಣ, ಎಲ್ಲ ಚೆನ್ನಾಗಿದ್ದಾವೆ ಗ್ಲಾಸು.
ಡಾಕ್ಯುಮೆಂಟ್ಸು ರನ್ನಿಂಗ್ ಇದೆ ಅಂತ ಹೇಳಿದ್ರಿ?
ಅಣ್ಣ?
ಡಾಕ್ಯುಮೆಂಟ್ಸು ರನ್ನಿಂಗ್ ಐತೆ ತಂದ್ರಿ, ಹೌದಲ್ಲ ರೀ?
ಡಾಕ್ಯುಮೆಂಟ್ಸು ರನ್ನಿಂಗ್ ಐತೆ ಅಣ್ಣ. FC ಇನ್ನೂ 4.5 ವರ್ಷ ಐತೆ, ಇನ್ಸೂರೆನ್ಸ್ ಇನ್ನೂ 10 ತಿಂಗಳು ಐತೆ.
ಓಕೆ ರೀ ಸರ್, ಓಕೆ ಓಕೆ. ಮತ್ತು ಇದಕ್ಕೆ ಏನು ಹೇಳಕತ್ತೀರಿ ರೇಟ್ ರೀ?
1.70 ಹೇಳ್ತಾ ಇದೀವಿ ಅಣ್ಣ.
1,70,000?
ಹಾಂ.
ಓಕೆ ಸರ್, ನಮ್ಮ ಕಡೆಯಿಂದ ಬಂದ್ರೆ ಎಷ್ಟು ಮಾಡಿಕೊಡ್ತೀರಾ ಹೆಚ್ಚು ಕಡಿಮೆ?
ನೋಡಿ, ನಿಮ್ಮ ಕಡೆಯಿಂದ ಫೋನ್ ಮಾಡಿದ್ರೆ ಅದೇ ಒಂದು ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಅಣ್ಣ.
ಅದೇ ಏನು ಮಾಡಿಕೊಡ್ತೀರಿ ಸರ್ ಹೆಚ್ಚು ಕಡಿಮೆ ಅಂದ್ರೆ?
ಫೋನ್ ಮಾಡಲಿ ಅಣ್ಣ, ಫೋನ್ ಮಾಡಿದ್ರೆ ಹಂಗೆ ಡೈರೆಕ್ಟಾಗಿ ಮಾತಾಡ್ತೀವಿ.
ಇಲ್ಲ, ಒಂದು ಮಾತುಕತೆ ಒಂದು ಕರೆಕ್ಟಾಗಿ ಹೇಳಿದ್ರೆ ಅವರು ಬರೋದಕ್ಕೆ ಒಂದು ಕರೆಕ್ಟ್ ಅನಿಸುತ್ತೆ ರೀ. ಅದಕ್ಕೆ ಇಷ್ಟಕ್ಕೆ ಹೋದ್ರೆ ಕೊಡ್ತಾರನೋ ಅವ್ರಿಗೂ ಒಂದು ಇದು ಆಗತ್ತೈತೆ ರೀ. ಅದಕ್ಕೆ ನಿಮ್ಗೆ ಕೇಳಕತ್ತೀನಿ ರೀ ನಾನು.
ಅದೇ ಅಣ್ಣ, ಒಂದು 5-6 ಸಾವಿರ ರೂಪಾಯಿ ಕಮ್ಮಿ ಆಗ್ಬೋದು.
5,000 ರೂಪಾಯಿ ಕಡಿಮೆ ಮಾಡ್ತೀರಾ?
ಹಾಂ, ಅಷ್ಟೇ. 5-10 ಸಾವಿರ ಕಡಿಮೆ, ಹೆಚ್ಚು ಕಮ್ಮಿ ಮಾಡ್ಬೋದು ಅಷ್ಟೇ.
ಓಕೆ, ಅಂದ್ರೆ 1,60,000 ಕೊಡ್ತೀರ ಅಂತ ಹೇಳ್ತಾರೆ ನೀವು?
ಅಷ್ಟೇ ಅಣ್ಣ.
ಓಕೆ ರೀ sir, okay. Final to final ಅಂದ್ರೆ ಏನು ಮಾಡ್ಕೊಡ್ತೀರಿ ರೇಟ್ ರೀ?
ಅದೇ ಅಣ್ಣ ಫೈನಲ್ಲು.
ಅದೇ ಫೈನಲ್ ನಿಮ್ಮದು?
ಹಾಂ.
ಓಕೆ ಸರ್, ಎಲ್ಲಿ ಸರ್ ತಮ್ಮ ಲೊಕೇಶನ್ ಇದು?
ನಮ್ಮದು ಮೈಸೂರು.
ಮೈಸೂರು ಟೌನಾ ಏನು ಅಕ್ಕಪಕ್ಕ ಹಳ್ಳಿ ಸರ್ ಇದು?
ಟೌನು, ಮೇಟ್ಗಳ್ಳಿ ಅಂತ.
ಓಕೆ ಸರ್, ಓಕೆ. ಇದೇ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ ನಮ್ಮ ಕಾಂಟ್ಯಾಕ್ಟ್ ನಂಬರು.
ಓಕೆ ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಡೇಟ್ ಮಾಡ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಓಕೆ ಅಣ್ಣ.
1.60ಕ್ಕಿಂತ ಇನ್ನೂ ಆದಷ್ಟು ಕಡಿಮೆನೇ ಮಾಡಿಕೊಡಿ, ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ.
ಓಕೆ ಅಣ್ಣ, ನಿಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಏನಾರು ಬಂದರೆ ಮಾತಾಡ್ಕೋತೀವಿ, ಕಡಿಮೆ.
ನಿಮಗೆ ಒಂದು ತಕ್ಕ ಮಟ್ಟಿಗೆ ಪಡ್ತಾರಿದ್ರೆ ಒಂದು ರೀಸನೇಬಲ್ ನಿಮಗೆ ಕರೆಕ್ಟ್ ಅನ್ಸಿದ್ರೆ ಒಂದು ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಹೆಚ್ಚು ಕಮ್ಮಿ ಮಾಡಿಕೊಡಿ, ಓಕೆನಾ?
ಓಕೆ ಓಕೆ ಅಣ್ಣ.
ಯಾಕಂದ್ರೆ ತೊಗೊಳೋರ್ಗು ಇದು ಆಗ್ಬಾರ್ದು, ನಿಮ್ಗೆ ಇದು ಆಗ್ಬಾರ್ದು ಅಂತ ಕೇಳಕತ್ತೀನಿ ನಾನು.
ಓಕೆ ಓಕೆ ಅಣ್ಣ.
ಓಕೆ ಸರ್, thank you. ಹಾಕ್ತೀನಿ, ಅಪ್ಡೇಟ್ ಮಾಡ್ತೀವಿ, ನಮ್ಮ ಕಡೆಯಿಂದ ಬಂದಾಗ ನೋಡಿಕೊಡಿ. Thank you sir.
Okay ಅಣ್ಣ, ಹಾಂ.